ನೀ ಎಲ್ಲಿ ಹೆಂಗ್ ಬಂದೀಗ?
ಈಗ ಬಂದೆ ಬಿಡು. ರೋಡ್
ಗ್ರೌಂಡ್
ಏಕ.
ಈಗ ಇಲ್ಲ ಗ್ರೌಂಡ್.
ಪೂರ್ಣ ನಿನ್ನ ಮಕ ತೋರಿಸ್ಲಿ. ನಿಮ್ಮ HJ ಸರಿಗೆ ಹಾಕ್ತೀನಿ. ಯಾಕೋನ ಇವ್ರು HJ ಸರಿಗೆ ಹಾಕಕ್ ಬರ್ತಾ ಹೌದಿಲ್ಲ? ತೋರ್ಸಿಲ್ವ ನಿಂದ ಮಕ?
ಏ.
ಇವಪ್ಪ ದಿವಸ ಬಂದೆ ಇಲ್ಲಿ. ನಮ್ಮ ಹುಡುಗರು ತೋರ್ಸಾಕ ಬರ್ತಾ ಅಡಿಸೆ ಮಕ್ಕಳು ಬರ್ತೀನಿ ಬರ್ತೀನಿ ಅಂತಾರೆ. ನೋಡಲ್ಲಿ ತುಸ ತುಸ ಮಂದಿ ಅದಾರ ಮರ. ಅವರು ಬೇರೆದವ್ರು ಇರ್ತಾವ. ಡಾಕ್ಯುಮೆಂಟ್ಸ್ ನೋಡತ್ತಾರ ಅವ್ರು ಇರ್ತಾವ ಬಿಡ.
ಇಲ್ಲಿ ಹೋಗಿ ಅಲ್ಲೇ ಹೋಗಿ ಅಲ್ಲೇ ಗ್ರೌಂಡ್ ಅದ ಗ್ರೌಂಡ್ ಬಿಡು ನಡಿ.
ಕುಡಿಬೇಕಂತ ವಿಡಿಯೋ ಮಾಡಪ್ಪ. ಹೀಗೆ ಕೊಡ್ರಿ, ನಾಳೆಗೆ ಅಡ್ಡ ಹಂಗೆ ಕಳಿಸ್ತಾರ.
ಈಡತ ಕುಡ್ರಿ, ಈಡತ ಮಾಡ್ರಿ. ಇಂಥ ಬಿಲ್ಡಿಂಗ್ಗಳು
ಯಪ್ಪ, ಇಲ್ಲಿ ನೋಡಿ, ಇಲ್ಲಿ ಗ್ರೌಂಡ್. ಇಲ್ಲಿ ನೋಡ್ರಿ ಅವರ, ಇಲ್ಲಿ ನೋಡ್ರಿ ಗ್ರೌಂಡ್. ಇಲ್ಲಿ ನೋಡ್ರಿ, ಇವತ್ತ ಐತಿ ಚಾನ್ಸ್.
ಇಲ್ಲೆಲ್ಲ ಬೋರ್ ಅದಾವ ತಳ.
ನೋಡ್ರಿ, ಇಲ್ಲಿ ಐತಿ ತಿಂಡಿ. ಕೇಳಾವು ಬಂದು ಮುಖಂದವು ಕರ್ನಾಟಕದವ.
ಅವರು ಹೋಗೈತಿ.
ಒಬ್ಬೊಬ್ಬರ ಅಪ್ಪ ಅವ್ವನ್ ಕರ್ಕೊಂಡ್ ಬಂದಾರ ಇರ್ತಾರ ಅಣ್ಣ, ತಂದೆ ತಾಯಿನ. ಒಬ್ಬ ಇನ್ನೇನ್ರ ವಿಡಿಯೋ ಮಾಡಿದ್ ಬಿಟ್ನೆ ಅಂದ್ರ, ಇವ್ ಯಾರಿಗಾರ ಯೂಟ್ಯೂಬ್ದವ್ರಿಗೆ ಹಾಕಿದ್ನಿ ಅಂದ್ರ ರುಬ್ತಾರ ನೋಡು, ಎಷ್ಟು ಮಂದಿ ಬಂದಾರ ಕರ್ನಾಟಕದವ್ರ ಅಂತ. ಯಾಕೋ ಅಣ್ಣ?
ನೀರು ಗಾಳಿ ಬಾಟ್ಲಿ ತುಂಬಿಡತ್ತಾರ ಅವ್ರು ನೀರು. ನೋಡ್ತೇನೆ ರೊಕ್ಕ ಏನಿಲ್ಲ.
ಅವರು ತಲೆ ಕೆಟ್ಟೈತಿ. ಇವ್ರು ಭಾಳ ಇದ್ರದಾರ, ಅವ್ರು ಕೇಳದಾರ ಇರ್ಬೇಕು. ಈ ಕಡೆ ಸೈಡ್ ಬಂದ. ಹಾ. ನಾವೊಂದ ತಂದೆ ನೋಡು ಹಚ್ಕೊಳಕ. ರನ್ನಿಂಗ್. ಏ ಹುಚ್ಚ ಹುಚ್ಚ ಮುಚ್ಚ ಎಲ್ಲ ಹುಚ್ಚ.
ತೊಳ್ಯಾಕ ಹೋಗೋಣಪ್ಪ.
ಹ್ಮ್.
ಅದನ್ನ.
ಸಾಯಿ.